ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನೋಡಿ ಇವತ್ತೊಂದು ಸಿಂಪಲ್ಲಾಗಿ ಬೆಣ್ಣೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ. ನಾನು ಡೈಲಿ ಕೆನೆನ ಒಂದು 10 ದಿನದ ಕೆನೆ ಇದೆ ಇದರಲ್ಲಿ, ಕೆನೆ ಎತ್ತಿಡ್ತಾ ಇದ್ದೆ. 10 ಡೇಸ್ ಅಷ್ಟೇ ಇದು ಇರೋದು. ಮತ್ತು ಇವಾಗ ನಾನು ಅದನ್ನೇನು ಮಾಡ್ತಾಯಿದ್ದೀನಿ, ಒಂದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಮತ್ತು 1 ಲೀಟ್ರ್ ಆಗುವಷ್ಟು ಇಲ್ಲಿ ಕೋಲ್ಡ್ ವಾಟ್ರ್ ಯೂಸ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿ ಫುಲ್ ಇದನ್ನು ಕೆನೆ ಕೂಡ ನಾರ್ಮಲ್ ಕಂಡೀಷನಲ್ಲಿ ಇರಬೇಕು. ಇವಾಗ 1 ನಿಮಿಷ ನಾನು ಇದನ್ನು ಮಿಕ್ಸಿ ಮಾಡಿದಾಗ ಈ ಥರ ಕ್ರೀಮಿ ಸ್ಟ್ರಕ್ಚರ್ ಇತ್ತು, ಈ ಥರ ಬರಬಾರ್ದು. ಇನ್ನೊಂದು 4 ನಿಮಿಷ ಮಾಡಿದೆ, ಮತ್ತು ಆವಾಗ ಈ ಥರ ಆಯಿತು ನೋಡಿ, ಪರ್ಫೆಕ್ಟಾಗಿ ಬೆಣ್ಣೆ ಬಂದಿದೆ. ಇವಾಗ ಇದನ್ನು ಕೋಲ್ಡ್ ವಾಟ್ರ್ ತೊಗೊಂಡಿದ್ವಲ್ಲ 1 ಲೀಟ್ರ್, ಅದನ್ನು ಒಂದು ಬೌಲ್ಗೆ ಹಾಕಬೇಕು ನೀರನ್ನು. ಆ ನೀರಿಗೆ ಇದನ್ನು ಬೆಣ್ಣೆ ಬಂದಿತ್ತಲ್ಲ, ಬೆಣ್ಣೆ ಹಾಕಿದೆ ನೋಡಿ. ಸ್ವಲ್ಪ ಕೋಲ್ಡ್ ವಾಟ್ರಿಗೆ ಹಾಕೋದ್ರಿಂದ ಚೆನ್ನಾಗಿ ಸೆಟ್ಟಾಗಿರುತ್ತೆ ಬೆಣ್ಣೆ, ನೀಟಾಗಿ ಬರುತ್ತೆ ಅಂತ ಹಾಕೋದು ಅಷ್ಟೇ. ಇದಕ್ಕೆ ಮಿಕ್ಸಿ ಮಾಡಬೇಕಾದ್ರೆ ನಾವು ಯಾವುದೇ ರೀತಿ ನೀರೇನು ಯೂಸ್ ಮಾಡಬಾರ್ದು, ಜಸ್ಟ್ ಕೆನೆ ಅಷ್ಟೇ ಮಿಕ್ಸಿ ಮಾಡ್ಬೇಕು ನೋಡಿ. ಇವಾಗ ನೋಡಿ ನಾನು ಇದನ್ನು ಇದನ್ನೆಲ್ಲ ರೌಂಡಾಗಿ ಮಾಡ್ತಾಯಿದ್ದೀನಿ. ಕೋಲ್ಡ್ ವಾಟ್ರಿಗೆ ಹಾಕಿರ್ತೀವಲ್ಲ, ಅದಕ್ಕೆ ಈ ಥರ ಚೆನ್ನಾಗಿ ರೌಂಡಾಗಿ ಬರುತ್ತೆ, ಅದು ಒಂದು ಹತ್ರ ಬರುತ್ತೆ ಕೆನೆ ಕೂಡ, ಬೆಣ್ಣೆ ಕೂಡ. ಮತ್ತು ಇದು ನೋಡಿ ಚೆನ್ನಾಗೇ ಆಗುತ್ತೆ ಬೆಣ್ಣೆ. ನಾವು ಬೇಕಿದ್ದರೆ ಇದನ್ನು ಇನ್ನೊಂದು 2 ಸಲ ಚೆನ್ನಾಗಿ ವಾಶ್ ಮಾಡಿ ಯೂಸ್ ಮಾಡ್ಬೋದು, ತುಪ್ಪ ಕಾಸ್ಬೋದು. ಬಟ್ ನನಗಿದು ಬೇರೆ ಒಂದು ರೆಸಿಪಿಗೆ ಬೇಕು ಅಂಥೇಳಿ ನಾನು ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಲಿ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗೇ ಮಾಡ್ಬೋದು. ನಾನಿಲ್ಲಿ ನಂದಿನಿ ಹಾಲು ಬರುತ್ತಲ್ಲ ಆರೆಂಜ್ ಪಾಕೆಟ್, ಅದನ್ನೇ ಯೂಸ್ ಮಾಡೋದು ಡೈಲಿ, ಅದರಿಂದನೇ ಮಾಡಿರೋದು ನೋಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Thank you for.